ಭೇಟಿ ಮಾಡಿ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಎಲ್ರುತ್ತೆ ನಾನು ತುಂಬಾ ಮಿಸ್ ಮಾಡ್ಕೊತೀನಿ ಸರ್ ನಾವು ಅವ್ರ ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಟ್ಟಿದ್ರು ಅಷ್ಟೇ ಮಿಸ್ ಮಾಡ್ಕೊಳ್ತೀನಿ ತುಂಬ ಅವ್ರ ಫ್ಯಾನ್ಸ್ ಆಕೆ ನಾನು ಒಬ್ಬ ಫ್ಯಾನ್ ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ ಸರ್ ಬಂದೆ ಸರ್ ಯುಲ್ ಅಬೈಡಿಂಗ್ ಫುಲ್ ಪ್ಲೀಸ್ ಬೇಗ ಬರಲಿ ಅಂತ ಇಟ್ಟು ನನಗೆ ಲೋನಲ್ಲಿ ನಂಬಿಕೆ ತುಂಬ ಆದಷ್ಟು ಬೇಗ ಹೊರಗೆ ಬರ್ತೀನಿ ಮೇಡಮ್ ಇದು ತುಂಬ ದಿನಗಳ ನಂತರ ತಾವು ಕೂಡ ಬಂದಿದ್ರೆ ಯಾವಾಗಲೂ ಯಾವಾಗ್ಲೂ ಅಂತಿದ್ರಿ ಇವತ್ತು ಭೇಟಿ ಮಾಡಿದ್ರಿ ಜೊತೆಗೆ ನೀವು ಕೂಡ ಒಂದು ಮೆಸೇಜ್ ಅನ್ನ ಹಾಕಿದ್ರಿ ಹಿಂದೆ ಕೂಡ ನಾನು ಅವ್ರು ಯಾವತ್ತೂ ಕೂಡ ಜೊತೆಗೆ ಇರ್ತೀನಿ ಅವ್ರು ತಪ್ಪು ಮಾಡಿದ್ರೆ ತಪ್ಪು ತಪ್ಪು ಇಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವಕವಾಗಿ ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ ಇವತ್ತು ಭೇಟಿ ಆಗಿದೆ ರಾಜನ್ನ ರಾಜನ್ ತರನೇ ನೋಡಿದ್ರೆ ಇಷ್ಟ

ಏನಾದ್ರು ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದ್ರು ಮಾತಾಡಿದ್ರೆ ಅದು ಸರ್ ಬಂದ್ಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ ಸೊ ನಾವ್ ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ ಲೆಟ್ ಹಿಮ್ ಕಮ್ ಸೊ ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ ಲೆಟ್ ಹಿಮ್ ಸ್ಪೀಕ್ ನನ್ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ದರ್ಶನ್ ಸರ್ ಅಂಡ್ ಇದನ್ನ ಏನೇ ಅವತ್ತು ಅವತ್ತು ಒಂದು ಮಾತು ಅವ್ರೇನಾದರೂ ನೋ ಅಂತ ಹೇಳಿದರೆ ಪ್ರಾಬ್ಲಿ ಇವತ್ತು ರಚಿತಾ ರಾಮ್ ರಚಿತ ರಾಮ್ ಆಗಕ್ಕೆ ಆಗ್ತ ಬಿಂದಯಾರಾಮ್ ರಚಿತ ರಾಮ್ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಸೊ ಎಸ್ ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಏನಾದರೂ ಧೈರ್ಯ ಹೇಳಿದ್ರು ಮೇಡಮ್ ಏನು ಧೈರ್ಯ ಹೇಳಿದ್ರು ಅವರೇನನ್ನು ನೋಡಿದಾಗ ಭಾವುಕರಾಗುತ್ತೆ ಇನ್ನೇನು ಮಾಡಿ ಅಲ್ಲ ಅಲ್ಲ ಅವ್ರ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರೆ ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಅವ್ರು ನನಗೆ ಏ ಇದೀನಿ

ಭಗವಂತನ ಈ ಒಂದು ಪ್ರಕರಣದಲ್ಲಿ ಅವ್ರನ್ನ ಈಗ ಎ ಟು ಇದ್ರು ಎ ಒನ್ ಮಾಡೋಕೆ ಈ ರೀತಿ ಒಂದೊಂದಷ್ಟು ಮಾತು ಕೇಳಿ ಬರ್ತದೆ